ನಾನು ನಲವತ್ತು ವರ್ಷ ಆಯಿತು ಅಸೆಂಬ್ಲಿಗೆ ಹೋಗಿ.
ಏಯ್
Nineteen eighty five nineteen eighty five to two thousand twenty five ನಲ್ವತ್ತಾಯ್ತಲ್ವಾ?
ಆಗಿದೆ ಆಗಿದೆ.
ಈ ಯಾವತ್ತೂ ನಾನು ಈ ನಲವತ್ತು ವರ್ಷದಲ್ಲಿ ಈ ಥರ ವರ್ತನೆ ನೋಡಲಿಲ್ಲ. ವೆಲ್ಲಿಗಿಡಿದು ಗಲಾಟೆ ಪ್ರತಿಭಟನೆ ಮಾಡಲಿ ಹಕ್ಕಿದೆ, ಆದರೆ ಸ್ಪೀಕರ್ ಅವರ ಕೂತಿರೋ ಸ್ಥಾನಕ್ಕೆ ಹೋಗಿ ಗಲಾಟೆ ಮಾಡಿ ಕಲಾಪದ ಕಾರ್ಯಕ್ಕೆ ಅಡಚಣೆ ಉಂಟು ಮಾಡಿ ಪೇಪರನ್ನು ಪತ್ರಿಕೆಗಳನ್ನು ಅವರು ಹರಿದು ಮುಖದ ಮೇಲೆ ಬಿಸಾಡೋದು ಅದು ಪಾರ್ಲಿಮೆಂಟ್ರಿ ಡೆಮಾಕ್ರಸಿಗೆ it's a great insult to the parliamentary democracy.
ಪ್ರಮುಖವಾಗಿ ಈ ಹದಿನೆಂಟು ಜನರ ಸಸ್ಪೆಂಡ್ ಬಗ್ಗೆ ಬಿಜೆಪಿ ತಕರಾರು ಹೇಳ್ತಾ ಇದೆ, ಡಿಕ್ಟೇಟರ್ಶಿಪ್ ನಡೀತಾ ಇದೆ ಕರ್ನಾಟಕದಲ್ಲಿ.
ಸಿ ಅವರು ಕಾನ್ಸಿಯಸ್ ಇಂದ ಮಾತಾಡಿಲ್ಲ ಅಂತ ಅನ್ಕೊಂಡಿದ್ದೀನಿ ನಾನು. ಅವ್ರದ್ದೇ ಎಲ್ಲ ಫುಟೇಜ್ ಇದೆ, ಅದು ನೋಡಿದ್ರೆ ನಾವು ನೋ ಕಾನ್ಫಿಡೆನ್ಸ್ ಮೋಷನ್ ಬಂದಾಗ ಯಡಿಯೂರಪ್ಪನವ್ರ ಕಾಲದಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಅವತ್ತು ವಿರೋಧ ಪಕ್ಷ, ನಾನು ಸದಸ್ಯನಾಗಿದ್ದೆ, ನಮ್ಮ ಸೈಲ ಈ ಮಟ್ಟಕ್ಕೆ ಹೋಗಿಲ್ಲ. ಕೆಳಗಡೆನೆ ನಿಂತು ನಾವು ಪ್ರೊಟೆಸ್ಟ್ ಮಾಡ್ತಾ ಇದೀವಿ. Protest is allowed. ಆದ್ರೆ ಇಡೀ ಕಾರ್ಯಕಲಾಪವನ್ನು ನಿಲ್ಲಿಸಿ ಸ್ಥಗಿತಗೊಳಿಸಿ ಸ್ಪೀಕರ್ ಸ್ಥಾನದಲ್ಲೇ ಅವರ ಇದಕ್ಕೆ ಹೋಗಿ ಅಡ್ಡಿಪಡಿಸುವಂತ ಘಟನೆ ನಲವತ್ತು ವರ್ಷ ಎಂದೂ ನಡೆದಿರ್ಲಿಲ್ಲ. ಹೀಗಾಗಿ ನಮ್ಮನ್ನು ನೋಡ್ತಾರಲ್ವ ಜನ, ನಮ್ಮ ನಾಯಕ ಮಾಡಿದ್ರೆ ಜನ, ಏನಪ್ಪಾ ಇವರು ಶಾಸಕರು ಅಂದ್ರೆ ಹಿಂಗೆ, ಕರ್ನಾಟಕ ಒಂದು ಸುಸಂಸ್ಕೃತ ರಾಜ್ಯ, ಪ್ರಜಾಪ್ರಭುತ್ವಕ್ಕೆ ಬಸವಣ್ಣವರು ಬುನಾದಿ ಹಾಕ್ಕೊಟ್ರು ಅನುಭವ ಮಂಟಪದ ಮೂಲಕ, ಆ ಒಂದು ಸುಸಂಸ್ಕೃತವಾದಂಥ ರಾಜ್ಯ, ಒಳ್ಳೆಯ ಜನರಿದ್ದಾರೆ ಅನ್ನೋ ಅಭಿಪ್ರಾಯಕ್ಕೆ ಒಂದು ಕಪ್ಪು ಚುಕ್ಕೆ ಉಂಟು ಮಾಡಿದ್ರು.
ನಿನ್ನೆ ಮತ್ತು ಮೊನ್ನೆ ಗಲಾಟೆಯಲ್ಲಿ ಡಾಕ್ಟರ್ ತಾವು ಗಮನಿಸಿರ್ಬೋದು, ಹೊಡಿತೀರಾ ಬರ್ತೀರಾ ಈ ತರದ ಪದಗಳ ಬಳಕೆನೆ.
ಈ ಥರ ಭಾವಿಸಿ ಪಾರ್ಲಿಮೆಂಟರಿ ಲ್ಯಾಂಗ್ವೇಜಸ್ಸೇ ತೀರಾ ಕಳಪೆ ಗುಣಮಟ್ಟದಿಂದ ಕೂಡಿರುವಂಥವು. ವ್ಯಕ್ತಿಗತವಾದಂಥ ವಿಷಯಗಳು, ದ್ವೇಷಪೂರಿತವಾದಂಥ ಮಾತುಗಳು ಮತ್ತು ರಾಜ್ಯಕ್ಕೆ ಮತ್ತು ಸಮುದಾಯಗಳಿಗೆ ಅನುಕೂಲ ಆಗದೇ ಇರತಕ್ಕಂಥ ಚರ್ಚೆಗಳು, ಇವು ನಮ್ಮ ಪ್ರಜಾಪ್ರಭುತ್ವವನ್ನ ನಿಜವಾಗ್ಲೂ ಕೂಡ ಅದಕ್ಕೆ ಧಕ್ಕೆ ಉಂಟು ಮಾಡ್ತಕ್ಕಂಥ ನಡವಳಿಕೆಗಳು. ಸೊ ಇದರಿಂದ ಪಾರ್ಲಿಮೆಂಟರಿ ಡೆಮಾಕ್ರಸಿ ಚರ್ಚೆಗಳು ಎತ್ತರಕ್ಕೆ ಹೋಗಬೇಕು, ಅಧ್ಯಯನಗಳಾಗಿರ್ಬೇಕು. ಇಲ್ದೇನೆ ಸುಮ್ಮನೆ ಏನು ಬರುತ್ತೆ ಅಲ್ಲಿ ಏನು ಸಿಗುತ್ತೆ ಅದನ್ನೇ ಮಾತಾಡೋದು, ಚಾರಿತ್ರ್ಯಾಹರಣ ಮಾಡೋದು, ವ್ಯಕ್ತಿಗತ ನಿಂದನೆ ಮಾಡೋದು, ಸೊ ಇವೆಲ್ಲವೂ ಪ್ರಜಾಪ್ರಭುತ್ವದ ನಡವಳಿಕೆಗೆ ಶೋಭೆ ತರುವಂಥದ್ದು.
ಈ ಹದಿನೆಂಟು ಜನರ ಸಸ್ಪೆಂಡ್ ಸರಿಯಾದ ಕ್ರಮ ಅಂತೀರ ಡಾಕ್ಟರ್?
ಇವೆಲ್ಲ ಬೇರೆ ಸ್ಪೀಕರ್ಗೆ ಬೇರೆ ಆಪ್ಷನ್ ಇರಲಿಲ್ಲ ಅಲ್ಲ. There is no option for speaker. ಅದೆಲ್ಲ ನೋಡಿ ಅವರು ತೀರ್ಮಾನ ಮಾಡಿದ್ದಾರೆ, ಬೇರೆ ಬೇರೆ ರೂಲಿಂಗ್ ನೋಡಿದ್ದಾರೆ, ಕೋರ್ಟ್ಗಳ ತೀರ್ಮಾನ ನೋಡಿದ್ದಾರೆ, ಅವೆಲ್ಲ ನೋಡೇನೆ ತಗೊಂಡಿದ್ದಾರೆ ಅದನ್ನು.